ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮುಖದಲ್ಲಿರುವ ಪಿಂಪಲ್ಸ್ ಅಂದರೆ ಮೊಡವೆಗಳು ನಮ್ಮ ಆರೋಗ್ಯದ ಏರುಪೇರಲ್ಲಿ ನಮಗೆ ಯಾವ ಥರ ಸೂಚನೆಗಳನ್ನ ಕೊಡ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ಯಾವ ಭಾಗದಲ್ಲಿ ಮೊಡವೆಗಳು ಕಾಣಿಸಿಕೊಂಡ್ರೆ ಅಪಾಯ, ಹಾಗೆ ನಮ್ಮ ದೇಹದ ಆರೋಗ್ಯವು ನಮ್ಮ ಮುಖದಲ್ಲಿ ಮೂಡುವ ಮೊಡವೆಗಳ ಮೂಲಕ ನಾವು ತಿಳ್ಕೋಬಹುದು. ಮುಖದಲ್ಲಿ ಮೊಡವೆಗಳು ಭಾರಿ ಹಾನಿ ಉಂಟು ಮಾಡುತ್ತವೆ. ಈ ಮೊಡವೆಗಳು ಮುಖದ ಮೇಲೆ ಕಲೆಯನ್ನು ಉಂಟು ಮಾಡುವುದರ ಜೊತೆಗೆ ನಮ್ಮ ಸೌಂದರ್ಯವನ್ನು ಕೂಡ ಹಾಳು ಮಾಡುತ್ತವೆ.
ಹಾಗೆ ಈ ಮೊಡವೆಗಳು ಹಲವಾರು ಕಾರಣಗಳಿಂದ ಕೂಡ ಆಗ್ತವೆ.
ಮತ್ತು ದೇಹದ ಕೆಲವು ಭಾಗಗಳಲ್ಲಿ ಮೂಡುವಂತಹ ಮೊಡವೆಗಳು ಆರೋಗ್ಯ ಸಮಸ್ಯೆಯಿಂದಾಗಿಯೂ ಇರಬಹುದು. ಅದ್ರ ಬಗ್ಗೆ ಇವಾಗ ನಾವು ತಿಳ್ಕೊಳ್ಳೋಣ. ಮೂಗಿನ ಮೇಲೆ ಪಿಂಪಲ್ ಆಗಿದ್ದರೆ, ಅಂದರೆ ಮೂಗಿನ ಭಾಗಕ್ಕೆ ಉಬ್ಬುಗಳು ಬರುವಂತಹ ಭಾಗವನ್ನು ಟಿ ಜೋನ್ ಎಂದು ಕರೆಯುತ್ತಾರೆ. ಇಲ್ಲಿ ಮೊಡವೆಗಳು ಮೂಡಿದರೆ ಇಲ್ಲಿ ಜಠರ ಕರುಳಿನ ಅಸಮತೋಲನ ಅಥವಾ ಆಹಾರದ ಅಲರ್ಜಿ ಎಂದು ಹೇಳಬಹುದು.
ಇದನ್ನು ಸರಿಪಡಿಸಿಕೊಳ್ಳುವುದು ಹೇಗೆ ಅಂದರೆ, ನಮ್ಮ ಆಹಾರದ ಪದ್ಧತಿಯನ್ನು ಬದಲಾಯಿಸಿಕೊಳ್ಳಬೇಕು ಹಾಗೂ ನಮ್ಮ ರಕ್ತವನ್ನು ಶುದ್ಧೀಕರಣಗೊಳಿಸಬೇಕು.
ನೆಕ್ಸ್ಟ್, ಹಣೆ ಮೇಲೆ ಮೊಡವೆ. ಮೊಡವೆಗಳು ಹಣೆ ಮೇಲೆ ಬರಲು ಪ್ರಮುಖ ಕಾರಣ ಏನಂದರೆ ಒತ್ತಡ ಹಾಗೂ ಅಜೀರ್ಣದ ಸಮಸ್ಯೆ. ಇದಕ್ಕೆ ಪರಿಹಾರ ದಿನಕ್ಕೆ ಏಳರಿಂದ ಎಂಟು ಗಂಟೆಗಳ ಕಾಲ ಸರಿಯಾಗಿ ನಿದ್ದೆ ಮಾಡಬೇಕು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕುಡಿಬೇಕು ಹಾಗೂ ಸಮತೋಲನ ಆಹಾರ ಸೇವಿಸಬೇಕು. ನೆಕ್ಸ್ಟ್, ಕೆನ್ನೆಯ ಮೇಲೆ ಮೊಡವೆ. ನಮ್ಮ ಕೆನ್ನೆಯು ಮುಖದಲ್ಲಿ ತುಂಬ ಸೂಕ್ಷ್ಮವಾದ ಭಾಗ. ಮುಖ ಹಾಗೂ ಗಲ್ಲದ ಮೇಲೆ ಏನಾದರೂ ಮೊಡವೆ ಆದರೆ ಶ್ವಾಸಕೋಶದ ಸಮಸ್ಯೆ ಮತ್ತು ಕೆಳಗಿನ ಭಾಗವು ದಂತ ಸ್ವಚ್ಛತೆಯ ಸಮಸ್ಯೆಯ ಕಾರಣ. ಇದಕ್ಕೆ ಪರಿಹಾರ ದಂತದ ಸುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ ಹಾಗೂ ದೇಹದ ಸ್ವಚ್ಛತೆಯನ್ನು ಕಾಪಾಡಿ. ಗಲ್ಲದ ಮೇಲೆ ಮೂಡುವ ಮೊಡವೆಗಳು ಹಾರ್ಮೋನ್ ಇನ್ಬ್ಯಾಲೆನ್ಸ್ ಕೂಡ ಆಗಿರಬಹುದು. ಹಾರ್ಮೋನ್ ಇನ್ಬ್ಯಾಲೆನ್ಸಿಂಗ್ಗೆ ವೈದ್ಯರನ್ನು ಸಂಪರ್ಕಿಸುವುದು ಒಳ್ಳೆಯದು. ಮುಖ ಮಾತ್ರವಲ್ಲದೆ ಕೈಗಳು, ಬೆನ್ನು ಮತ್ತು ತೊಡೆ ಮೇಲೆ ಕೂಡ ಮೊಡವೆಗಳು ಆಗ್ತವೆ. ಇದು ಕೂಡ ಹಾರ್ಮೋನ್ ಇನ್ಬ್ಯಾಲೆನ್ಸಿಂದ ಆಗಿರಬಹುದು. ಹಾಗೂ ವಿವಿಧ ಬಟ್ಟೆಗಳನ್ನು ಧರಿಸುವುದರಿಂದ, ಕೆಲವು ಬಾಡಿ ಲೋಷನ್ಗಳನ್ನು ಯೂಸ್ ಮಾಡೋದ್ರಿಂದನೂ ಮೊಡವೆಗಳು ಆಗ್ತವೆ. ಈ ಮೊಡವೆಗಳು ದೀರ್ಘಾವಧಿಯ ಕಾಲ ಹಾಗೆ ಇದ್ದರೆ ನೀವು ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ನಮ್ಮ ಸ್ಕಿನ್ ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಬೇಕು. ಹೆಚ್ಚಾಗಿ ನೀರು ಕುಡಿಬೇಕು, ಪ್ರತಿದಿನ ಎಂಟು ಅವರ್ ನಿದ್ದೆ ಮಾಡಬೇಕು. ಹಾಗೆ ಆಲೋವೆರಾ ಜೆಲ್ಲಿಂದ ಮುಖಕ್ಕೆ ಮಾಯ್ಶ್ಚರೈಸರ್ ಮಾಡಿ, ದಿನನಿತ್ಯ ಹಣ್ಣುಗಳನ್ನು ಸೇವಿಸಿ, ಪ್ರತಿನಿತ್ಯವೂ ಎರಡು ಟೈಮ್ ಗ್ರೀನ್ ಟೀ ಸೇವನೆ ಮಾಡುವುದು. ಒತ್ತಡ ಕಡಿಮೆ ಮಾಡಿಕೊಳ್ಳಿ ಹಾಗೂ ಪ್ರತಿನಿತ್ಯ ಎರಡು ಟೈಮ್ ಗ್ರೀನ್ ಟೀ ಸೇವನೆ ಮಾಡುವುದು. ಇದರಿಂದ ನಿಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ ಹಾಗೂ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.